ಅವ್ರನ್ನ ನೋಡಿ ಖುಷಿ, ಎಕ್ಸೈಟ್ಮೆಂಟ್ ಅಷ್ಟೇ ಅದು.
ಅದೇ ಎರಡು ಎರಡು ಮಿಕ್ಸ್ ಫೀಲಿಂಗ್, ಎರಡು ಮಿಕ್ಸ್ ಫೀಲಿಂಗ್.
ಎರಡು ಮಿಕ್ಸ್ ಫೀಲಿಂಗ್,
ಭಯಾನೂ ಇದೆ, ನ- ಖುಷಿನೂ ಇದೆ. ಸರ್ ಬಂದಿರೋದು ಎರಡು ಮಿಕ್ಸ್ ಫೀಲಿಂಗ್.
ಎರಡು ಮಿಕ್ಸ್. ಬಟ್ ನೀವು ಖುಷಿಯಾಗಿದ್ದೀರಲ್ಲ, ಹ್ಯಾಪಿ ಆಗಿದ್ದೀರಲ್ಲ, ಅಷ್ಟೇ.
ಹಂಡ್ರೆಡ್ ಪರ್ಸೆಂಟ್. ನನ್ನ ಫೇವ್ರೇಟ್ ಸ್ಟಾರ್ ಬಂದಿದ್ದಾರೆ ಅಂದ್ರೆ I am so happy, I am so blessed.
super Super. ಅದೇ ಖುಷಿಲಿ ಹಂಗಂದ್ರೆ ನಾವು ಪ್ರೋಗ್ರಾಮ್ ಇವಾಗ ಸ್ಟಾರ್ಟ್ ಮಾಡೋಣ, ಓಕೆನಾ?
Yeah yeah sure sure sure.
So ಈಗ ಇವ್ರು ಬಂದಾಯ್ತು, ಇವ್ರನ್ನ ಟೀಸ್ ಮಾಡೋದು ಬೇಡ, ನಾವು ಮಾರ್ನಮಿ ಟೀಸರ್ನ ನೋಡ್ಕೊಂಬರೋಣ. Teaser please. Thank you Shilpa.
Thank.
Charan sir, welcome. ಹಾಗೆಯೇ ಈ ಹಾಡಿನ ಸಾಹಿತ್ಯವನ್ನ ಅಷ್ಟು ಸೊಗಸಾಗಿ ಬರೆದಂಥ ಪ್ರಮೋದ್ ಮರವಂತೆ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೋರಿಕೆ, please. Welcome Charan sir. Music ಒಂಥರ ಅಡಿಕ್ಷನ್, ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ. ಅದು ಕಿಕ್ಕು ಕೊಡ್ತಾ ಕೊಡ್ತಾ ಹೋಗ್ತಾ ಇರುತ್ತೆ, ಅದು ನೆವರ್ ಎಂಡಿಂಗ್ ಆಗ್ಬಿಡುತ್ತೆ. ಅಷ್ಟು ಕಿಕ್ ಇರುತ್ತೆ ಅವ್ರ ಹಾಡುಗಳಲ್ಲಿ. ಚರಣ್ ಸರ್, ಫಸ್ಟ್ ಪ್ರಶ್ನೆ ನಾನು ಇವ್ರ ಹತ್ರ ಕೇಳಿದೆ, ಟೀಮ್ ಹತ್ರ, ಚರಣ್ ಸರ್ನ ಹೆಂಗೆ ಹಿಡ್ದಾಕೊಂಡ್ರಿ ನೀವು ಅಂತ, ಅಷ್ಟು ಬ್ಯುಸಿ ಅವ್ರು ಸಿಗೋದೇ ಇಲ್ಲ ಅಂತ. ಆ್ಯಂಡ್ ನೀವು ಜಾಸ್ತಿ ಇವೆಂಟ್ಸ್ಗೂ ಬರೋದಿಲ್ಲ. ಇವತ್ತು ಎಷ್ಟು ಇವೆಂಟ್ಗಳ ನಂತರ ನಾನು ಆ್ಯಕ್ಚುಲಿ ನಿಮ್ಮನ್ನ ವೇದಿಕೆ ಮೇಲೆ ನೋಡ್ತಾ ಇರೋದು, ಅದು ಒಂದು ಖುಷಿ ನಮಗೆ. Thank you so much ಬಂದಿದ್ದಕ್ಕೆ.
Thank you thank you.
So ನೀವು ಹೇಳಿ ಸರ್, ಈ ಚಿತ್ರ ನಿಮ್ಮ ಮ್ಯೂಸಿಕಲ್ ಜರ್ನಿಯಲ್ಲಿ ಎಷ್ಟು special?
First of all, ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರಿಗೆ ನಮಸ್ತೆ. ಸುದೀಪ್ ಸರ್ ನಮಸ್ತೆ. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಟ್ರೈಲರ್ ಬಿಡುಗಡೆ ಮಾಡ್ತಿರುವ ಸುದೀಪ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಈ ಚಿತ್ರ ನನಗೆ ಒಂದು ತುಂಬ ವಿಭಿನ್ನ ಪ್ರಯತ್ನ ಇದು. ಯಾಕಂದರೆ ಈ ಹುಲಿ ವೇಷ, ಅದರ ಸಂಗೀತ, ವಾದ್ಯಗಳು ಅದೆಲ್ಲ ಕಲಿತು ಮಾಡುವಂಥ ಒಂದು ಅವಕಾಶ ಸಿಕ್ಕಿತ್ತು. ತುಂಬ ಒಳ್ಳೆಯ ಅನುಭವ ನಮಗೆ. ಸೊ ಇದಕ್ಕೆ ಕಾರಣಕರ್ತರಾದ ನಿಶಾಂತ್ ಸರ್, ಶಿಲ್ಪಾ ಮೇಡಮ್, ರಿಷಿತ್ ಶೆಟ್ಟಿ ಡೈರೆಕ್ಟರ್ ಅವರಿಗೆ ತುಂಬ ಧನ್ಯವಾದಗಳು. ತುಂಬ ಒಳ್ಳೆಯ ತಾರಾಬಳಗ ಇದೆ ಚಿತ್ರದಲ್ಲಿ. ಚೈತ್ರ ಅವರಿದ್ದಾರೆ, ರಿತ್ವಿಕ್ ಸರ್ ಇದ್ದಾರೆ, ಸೋನು ಮೇಡಮ್ ಇದ್ದಾರೆ, ಸ್ವರಾಜ್ ಸರ್ ಇದ್ದಾರೆ, ಸುಮನ್ ಸರ್ ಇದ್ದಾರೆ. So I am fortunate be in such good company and ತುಂಬ ಒಳ್ಳೆಯ ತಂತ್ರಜ್ಞರಿದ್ದಾರೆ.
ಸೊ ಇದಕ್ಕಿಂತ ಆ, ಜಾಸ್ತಿ I am very fortunate to be in this project, madam, and we have poured in lot of love. So ಎಲ್ಲರೂ ಈ ಪ್ರಾಜೆಕ್ಟ್ಗೆ ಥಿಯೇಟರ್ಗೆ ಬಂದು ನೋಡಿ, ಆ, ಪ್ರೀತಿ ತೋರಿಸಿ ನಮಗೆ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ madam.
Thank you Charan sir. Sir, ನೀವು ಹೇಳಿದ್ರಿ ಕರಾವಳಿ ಭಾಗದ ಆ ಬೀಟ್ಸ್ ಆಗಿರ್ಬೋದು, ಅಲ್ಲಿನ ಲೋಕಲ್ ಸಂಗೀತದ ವಾದ್ಯಗಳನ್ನ ನೀವು ಅದನ್ನೆಲ್ಲ ಕಲ್ತ್ರಿ, ಆ ಮ್ಯೂಸಿಕ್ ಬಗ್ಗೆ ತುಂಬ ಜಾಸ್ತಿ ತಿಳ್ಕೊಂಡ್ರಿ ಪಿಕ್ಚರ್ ಕಂಪೋಸ್ ಮಾಡಬೇಕಾದ್ರೆ. ಬಟ್ ನೀವು ಫೇಸ್ ಮಾಡಿದಂಥ ಚಾಲೆಂಜಸ್ ಏನು ಸರ್ ಇದಕ್ಕೆ ಮ್ಯೂಸಿಕ್ ಮಾಡಬೇಕಾದ್ರೆ, ಈ ಚಿತ್ರಕ್ಕೆ ಮ್ಯೂಸಿಕ್ ಮಾಡಬೇಕಾದ್ರೆ?
ಅಂದರೆ ನಾನು ಅದೇ ಆ, ನಾನು ಕೊಡಗಿನವನು ಮೇಡಮ್, ಬಟ್
ಹಾಂ
ಮಾರ್ನಮಿ ಆಗಲಿ, ಹುಲಿವೇಷ ಆಗಲಿ, ನಾನು ತುಂಬ ಮಂಗಳೂರಿಗೆ ಹೋಗ್ತಿದ್ದರಿಂದ ತುಂಬ ಕೇಳಿದ್ದೀನಿ ನಾನು.
ಹಾಂ
ಬಟ್ ನನಗೆ ಯಾವಾಗಲೂ ಅವಕಾಶ ಸಿಕ್ಕಿರಲಿಲ್ಲ ಕೋಸ್ಟಲ್ ಆ ಆ ಮ್ಯೂಸಿಕ್, ಆ ಆ ಒಂದು ಎಸೆನ್ಸ್ ಇರುವ, ಫ್ಲೇವರ್ ಇರುವ ಮ್ಯೂಸಿಕ್ ಮಾಡಲಿಕ್ಕೆ. ಸೊ ತುಂಬ ಕಾಯ್ತಾ ಇದ್ದೆ. ಇದರ ಥ್ರೂ ನನಗೆ ಈ ಒಳ್ಳೆ ಒಂದು ಸದವಕಾಶ ಸಿಕ್ತು ನನಗೆ.
ಸೂಪರ್. ಪ್ರಮೋದ್ ಮರವಂತೆ ಸರ್, ಅವರ ಸಾಹಿತ್ಯದಲ್ಲೇ ಕರಾವಳಿಯ ಸುವಾಸನೆ ನಮಗೆ ಯಾವಾಗವಾಗ ಬರ್ತಾ ಇರುತ್ತೆ. ಆ ಮಣ್ಣಿನ ಸೊಗಡು ಅವರ ಸಾಹಿತ್ಯದಲ್ಲಿ ನಮ್ಗೆ ಯಾವಾಗಲೂ ಕೇಳಿಸ್ತಾ ಇರುತ್ತೆ. ನೀವೆಷ್ಟು ಎಕ್ಸೈಟೆಡ್ ಇದ್ದೀರಾ ಸರ್ ಈ ಚಿತ್ರದಲ್ಲಿ ಭಾಗಿಯಾಗಿರೋದು ಸಾಹಿತ್ಯದ ಮೂಲಕ?
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ನನ್ನ ಪ್ರೀತಿಯ ನಟರಾದಂಥ ಕಿಚ್ಚ ಸುದೀಪ್ ಸರ್ಗೆ ನಮಸ್ಕಾರ. ಸುದೀಪ್ ಸರ್ಗೆ ತುಂಬ ಟೈಮಿಂದ ಹೇಳಬೇಕು ಹೇಳಬೇಕು ಅಂದ್ಕೊಂಡಿದ್ದು ಒಂದು ಮಾತನ್ನು ಹೇಳಿ ನಾನು ಸಿನಿಮಾ ಬಗ್ಗೆ ಮಾತಾಡ್ತೀನಿ. ನನಗೆ ಅವ್ರ ಸಿನಿಮಾಗಳಲ್ಲಿ ಶಾಂತಿ ನಿವಾಸ ಸಿನಿಮಾ ತುಂಬ ಇಷ್ಟ ಸರ್ ನನಗೆ. ಅದರಲ್ಲಿ ರಘು ಕ್ಯಾರೆಕ್ಟರ್ನ ನೀವು ಪ್ಲೇ ಮಾಡಿದ್ದೀರಾ. ರಘು ಕ್ಯಾರೆಕ್ಟರ್ ಏನು ಮಾಡ್ತಾ ಇರುತ್ತೆ ಅಂದರೆ, ಅಣ್ಣ ತಮ್ಮನ ಮಧ್ಯೆ ಡಿಫ್ರೆನ್ಸ್ ಬಂದಾಗ ಅಣ್ಣನ ಹತ್ರ ಹೋಗಿ ತಮ್ಮ ಅವ್ರ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಹೇಳೋದು, ತಮ್ಮನ ಹತ್ರ ಹೋಗಿ ಅಣ್ಣ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡ್ತಿದ್ದಾರೆ ಅಂತ ಹೇಳೋದು.
ಒಳ್ಳೆ ಹೌದು.
ಅಂದರೆ ಆ ಮೂಲಕ ಅವರಲ್ಲಿದ್ದಂಥ ಒಂದು ಅಂತರವನ್ನು ಕಡಿಮೆ ಮಾಡ್ತಾ ಇರುತ್ತೆ. ಸೊ ಈ ಒಂದು ಪಾಯಿಂಟ್ ಏನಿದೆ, ಇದನ್ನು ನಾನು ಅವಾಗ ಅವಾಗ ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ನಾನು ಯೂಸ್ ಮಾಡ್ತಾನೆ ಇರ್ತೀನಿ. ಅಂದರೆ ಒಂದು ಒಳ್ಳೆ ಸುಳ್ಳುಗಳು. ಸೊ ಅಂತಹ ಎಷ್ಟೋ ಆದರ್ಶಗಳನ್ನು ನಮಗೆ ಅವರ ಸಿನಿಮಾ ಮೂಲಕ ಕೊಟ್ಟಿದ್ದಾರೆ. ಸ್ವಾತಿ ಮುತ್ತು ಆಗಿರ್ಬೋದು, ಮೈ ಆಟೋಗ್ರಾಫ್ ಆಗಿರ್ಬೋದು. Sir, thank you so much sir, ಇಂಥ ಅದ್ಭುತವಾದಂಥ ಸಿನಿಮಾಗಳನ್ನು ನಮಗೆ ಕೊಟ್ಟಿದ್ದಕ್ಕೆ. ಸೊ ಇನ್ನು ಮಾರ್ನಮಿ ಸಿನಿಮಾ ಬಗ್ಗೆ ಹೇಳೋದಾದರೆ, ನಾನು ಆ, ಚರಣ್ ಸರ್ ನಾನು ತುಂಬ ವರ್ಷಗಳಿಂದ ಪರಿಚಯ ಇದ್ದರೂ ಕೂಡ ಅವರಿಗೆ ಹಾಡು ಬರೀಬೇಕು ಅಂತ ತುಂಬ ನಾನು ಹಾತೊರಿತಾ ಇದ್ದೆ. ಬಟ್ ಅವಕಾಶ ಎಲ್ಲೋ ಆ, ಅವಕಾಶಕ್ಕಿಂತ ಟೈಮ್ ಕೂಡ ಬಂದಿರಲಿಲ್ಲ. ಆ ಟೈಮ್ ಮಾರ್ನಮಿ ಮೂಲಕ ಕೂಡ ಬಂದಿದ್ದು ತುಂಬ ಖುಷಿ ಇದೆ. Thank you so much Charan sir. ಹಾಗೆ ರಿಷಿತ್ ಶೆಟ್ಟಿ ಅವ್ರಿಗೂ thanks ಹೇಳಬೇಕು. ಅದೇ ಕರಾವಳಿಯ ಒಂದು ಫ್ಲೇವರ್ ಬರೆಯುವಂಥ ಅವಕಾಶ ಸಿಕ್ಕ ಯಾವಾಗಲೂ ನಮಗೆ ಖುಷಿ ಇರುತ್ತೆ. ಆ, ಏ ಮಾರಾಯ ಅನ್ನೋದು ರಗಳೆ ಆಗಿರಬಹುದು, ಅದೆಲ್ಲ ತುಂಬ ನಾವು ಕೇಳಿದಂಥ ಪದಗಳು. ಸೊ ಅದನ್ನೆಲ್ಲ ಹಾಕೋದಕ್ಕೊಂದು ಅವಕಾಶ ಸಿಕ್ಕಾಗ ತುಂಬ ಖುಷಿ ಆಯಿತು. ಇದ್ರ ಜೊತೆಗೆ ಇನ್ನೊಂದು ಹಾಡನ್ನು ಕೂಡ ಬರೆಸಿದ್ದಾರೆ. Thank you, thank you so much. ನಿರ್ಮಾಪಕರಿಗೆ thank you ಹಾಗೂ ಆ, ಸುದೀಪ್ ಸರ್ಗೆ ಅಗೇನ್ ಬಂದು ಈ ಟ್ರೈಲರ್ ಲಾಂಚ್ ಮಾಡ್ತಾ ಇರೋದಕ್ಕೆ thank you, thank you so much.
ಅರೆರೇ ಎಂತದೋ ರಗಳೆಯಾಗಿದೆ ಅವನ ನೋಡಿದ ಕೂಡಲೇ, ಹಸಿದ ಕಂಗಳು ಬಲೆಯ ಬೀಸಿದೆ ತಿಲುಕಬಾರದೆ ಸುಮ್ಮನೆ. ಈ
ಹವಾಮಾನ ಬಿಗುಮಾನ ತಂದು ಸೋಕಿದೆ ಆ ಅನುರಾಗದ ನೋವಾದ ನೀನೆ. ನಿನ್ನ ನಯವಾದ ನೋಟನೇ ಬಲು ಸ್ವಾದ, ನಾ ಹೇಗೆ ಮಾಡಲಿ ಹೇಳುವಾದ. ಹೇ ಮಾರಾಯ ಎಂತ ಗೊತ್ತಾ,
ನೀ ನಾ ಸುತ್ತಿ
ನಿನ್ನ ಸುತ್ತ ಈ ಮಂಡೆ ಹಾಳಾಗಿದೆ, ನಂಗ್ಯಾಕೆ ಬೇಕಿತ್ತ
ಹೇ ಮಾರಾಯ ಎಂತ
ಗೊತ್ತಾ, ನೀ ಎಂತಕೋ ಬರ್ತಾ ಬರ್ತಾ ಈ ಜೀವನ ತಿಂತ ಇದ್ದಿ, ನಂಗ್ಯಾಕೆ ಬೇಕಿತ್ತ.
ಇದು ಬೇಕಿತ್ತು ಅಂತ ಅನ್ಸ್ತು. ಚರಣ್ ಸರ್ ಚೆನ್ನಾಗಿ ಹಾಡಿದ್ರೆ ಅಲ್ವಾ?
ಸೂಪರ್ ಆಗಿ ಹಾಡಿದ್ರು.
ಸೂಪರ್ ಆಗಿ ಹಾಡಿದ್ರು. ಈ ಒಂದು ದೊಡ್ಡ ಚಪ್ಪಾಳೆ. Such a talented actress. Acting, singing, dancing ಎಲ್ಲದರಲ್ಲೂ ಸೈ super. Thank you, thank you so.